ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. ಎರಡೂವರೆ ವರ್ಷಗಳ ಹಿಂದೆ ಉಳುಮೆ ಮಾಡಿಸಿದ್ದು ಸ್ನೇಹಿತರೆ. ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಅಡಿಕೆ ತೋಟದಲ್ಲಿ ಯಾವುದೇ ಕಾರಣಕ್ಕೂ ನಾನು ಉಳುಮೆ ಮಾಡಿಸಿರಲಿಲ್ಲ. ಎಲ್ಲ ಝೀರೋ ಕಲ್ಟಿವೇಷನ್ ಮಾಡಿ ಮೇಂಟೈನ್ ಮಾಡಿದ್ದೆ. ಕಳೆನಾಶಕ ಔಷಧಿಯನ್ನು ಹೊಡಿತಾ ಇರಲಿಲ್ಲ. ಬ್ರಷ್ ಕಟ್ಟರಲ್ಲಿ ಕಳೆ ತಕ್ಕಂದು ನಮ್ಮ ತೋಟವನ್ನು ಮೇಂಟೈನ್ ಮಾಡಿದ್ದೆ. ಈಗ ಎರಡೂವರೆ ವರ್ಷ ಆಗಿತ್ತೆ. ಕೆಲವರು ಉಳುಮೆ ಮಾಡಿಸು, ಅಡಿಕೆ ಗಿಡ ಚೆನ್ನಾಗುತ್ತೆ, ಇನ್ನೂ ತೋಟ ಚೆನ್ನಾಗುತ್ತೆ, ಭೂಮಿ ಸಾಯಿಲ್ಲು ಲೂಸ್ ಆಗಬೇಕು, ಆವಾಗ ಬೇರಿಗೆ ಗಾಳಿ ಚೆನ್ನಾಗಾಗುತ್ತೆ ಅಂತ ಕಾಮೆಂಟಲ್ಲಿ ಕೆಲವು ಫಾಲೋವರ್ಸ್ಗಳೆಲ್ಲ ಕಾಮೆಂಟ್ ಹಾಕಿದ್ರು. ಆ ಕಾರಣದಿಂದ ಈಗ ಎರಡೂವರೆ ವರ್ಷಗಳ ನಂತರ ಉಳುಮೆ ಮಾಡಿಸ್ತಾ ಇದ್ದೀನಿ ಸ್ನೇಹಿತರೆ. ಟ್ಯಾಕ್ಟ್ರಿಯಲ್ಲಿ ಬಾಣಲಿ ಇರುತ್ತಲ್ಲ, ಬಾಣಲಿಯಲ್ಲಿ ಎರಡು ಮಕ ಉಳುಮೆ ಮಾಡಿಸ್ತಾ ಇದ್ದೀನಿ. ಉದ್ದುದ್ದ ಉಳುಮೆ ಮಾಡಿಸಿ ಅಡ್ಡಡ್ಡ ಉಳುಮೆ ಮಾಡಿಸ್ತಾ ಇದ್ದೀನಿ. ಉಳುಮೆ ಮಾಡಿಸಿದ ಮೇಲೆ ತೋಟ ಹೇಗೆ ಕಾಣುತ್ತದೆ ಅದನ್ನು ತೋರಿಸುತ್ತಿದ್ದೇನೆ ಸ್ನೇಹಿತರೆ. ಅಡಿಕೆ ತೋಟನೇ ಇರಬಹುದು, ತೆಂಗಿನ ತೋಟನೇ ಇರಬಹುದು, ಅತಿಯಾದ ಉಳುಮೆ ಕೇಳುವುದಿಲ್ಲ. ವರ್ಷಕ್ಕೆ ಎರಡು ಸಲ ಉಳುಮೆ ಮಾಡಿಸಿದರೆ ಸಾಕು. ಮುಂಗಾರಲ್ಲಿ ಒಂದು ಸಲ ಉಳುಮೆ ಮಾಡಿಸ್ಬೇಕು, ಹಿಂಗಾರಲ್ಲಿ ಒಂದು ಸಲ ಉಳುಮೆ ಮಾಡಿಸಿದರೆ ಸಾಕು. ಅದರ ಜೊತೆಗೆ ವರ್ಷಕ್ಕೆ ಎರಡು ಸಲ, ಮುಂಗಾರಲ್ಲಿ ಕಾಲು ಕೆ ಜಿಯಿಂದ ಅರ್ಧ ಕೆ ಜಿ, ಹಿಂಗಾರಲ್ಲಿ ಕಾಲು ಕೆ ಜಿಯಿಂದ ಅರ್ಧ ಕೆ ಜಿ ಮರಗಳ ಅನುಗುಣ ತಕ್ಕನಾಗೆ ಕೆಮಿಕಲ್ ಗೊಬ್ಬರ ಹಾಕಬೇಕು. ಅದರ ಜೊತೆಗೆ ನಿಮ್ಮ ಅಡಿಕೆ ತೋಟ, ತೆಂಗಿನ ತೋಟದಲ್ಲಿ ಸಿಗುವ ತ್ಯಾಜ್ಯ ವಸ್ತುಗಳನ್ನು ಅಲ್ಲೇ ಕರಗಿಸ್ಬೇಕು, ಅವನ್ನ ಹೊರಗಡೆ ಎತ್ತಾಕಬಾರ್ದು. ಅದರ ಜೊತೆಗೆ ಕೆಮಿಕಲ್ ಔಷಧಿ ಯಾವುದೇ ಕಾರಣಕ್ಕೂ ಸ್ಪ್ರೇ ಮಾಡ್ಸೋಕೆ ಹೋಗಬೇಡ್ರಿ. ಮತ್ತು ನೀವೇನಾದರೂ ಕಳೆ, ಹೆಚ್ಚುವರಿ ಕಳೆ ಇದ್ದರೆ ಬ್ರಷ್ ಕಟ್ಟರಲ್ಲಿ ಕಟಾವು ಮಾಡಿ. ಈ ರೀತಿ ನೀವು ಮೇಂಟೈನ್ ಮಾಡಿದರೆ ನಿಮ್ಮ ತೋಟದಲ್ಲಿ ಫಸಲು ಜಾಸ್ತಿ ಆಗುತ್ತದೆ. ಅದರ ಜೊತೆಗೆ ಅಡಿಕೆ ತೋಟಕ್ಕೆ, ತೆಂಗಿನ ತೋಟಕ್ಕೆ ಯಾವುದೇ ರೀತಿ ರೋಗ ರುಜಿನಗಳು ಬರುವುದಿಲ್ಲ ಮತ್ತು ಕಡಿಮೆ ಖರ್ಚು, ಹೆಚ್ಚು ಆದಾಯವನ್ನು ಸಹ ನೀವು ಪಡೆಯಬಹುದು.